ಕನಕಪುರ ರಾಜ್ಯ ಹೆದ್ದಾರಿ 174ರ ವ್ಯಾಪ್ತಿಯಲ್ಲಿ ಬರುವ ಮುಳ್ಳಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ಹನುಮಂತರಾಜರವರ ಅಧ್ಯಕ್ಷತೆಯಲ್ಲಿ ಮೋಜಣಿ ಕಾರ್ಯಕ್ಕೆ ಸಂಬಂಧಿಸಿದಂತೆ ಸಭೆ ನಡೆಯಿತು. ರಾಜ್ಯ ಹೆದ್ದಾರಿಗೆ ಸಂಬಂಧಿಸಿದಂತೆ ದೊಡ್ಡಾಲಹಳ್ಳಿಯಿಂದ ಕೋಡಿಹಳ್ಳಿಯವರೆಗೆ ಹಾದು ಹೋಗುವ ಮಾರ್ಗ ಮಧ್ಯದಲ್ಲಿ ಬರುವ ಮುಳ್ಳಹಳ್ಳಿ ಗ್ರಾಮದಲ್ಲಿ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಈ ವ್ಯಾಪ್ತಿಯಲ್ಲಿ ಬರುವ ಮನೆಗಳ ಮಾಲೀಕರೊಡನೆ ಸಭೆ ನಡೆಯಿತು. ಈ ರಾಜ್ಯ ಹೆದ್ದಾರಿಯು ಆರೋಹಳ್ಳಿಯಿಂದ ಆರಂಭವಾಗಿ ಮರಳವಾಡಿ, ಹುಣಸನಹಳ್ಳಿ, ಬನ್ನಿಮಕೊಟ್ಲು, ಕೋಡಿಹಳ್ಳಿ, ದೊಡ್ಡಾಲಹಳ್ಳಿ, ಸಾತ್ನೂರು, ಕಬ್ಬಾಳು, ಚನ್ನಪಟ್ಟಣ ಒಳಗೊಂಡಂತೆ ಬೇವೂರು ಗ್ರಾಮದ ಬಳಿ ರಾಷ್ಟ್ರೀಯ ಹೆದ್ದಾರಿ 33ನ್ನು ಸೇರುತ್ತದೆ. ಈ ನಡುವೆ ಬರುವ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 60 ಅಡಿ ರಸ್ತೆಯ ನಿರ್ಮಾಣವಾಗುತ್ತಿದ್ದು, ಅಗಲೀಕರಣವು ಮಧ್ಯರಸ್ತೆಯಿಂದ ಎರಡೂ ಕಡೆ 30 ಅಡಿಗಳ ಅಂತರವನ್ನು ತೆಗೆದುಕೊಳ್ಳಲಾಗುವುದು. ರಸ್ತೆಯ ಇಕ್ಕೆಲದಲ್ಲಿ ಬರುವ ಮನೆಗಳು, ನಿವೇಶನಗಳನ್ನು ಒಳಗೊಂಡಂತೆ ಅರ್ಹ ಫಲಾನುಭವಿಗಳಿಗೆ ಪ್ರತಿ ಚದರ ಅಡಿಗೆ 1200 ರೂಪಾಯಿಗಳನ್ನು ಪರಿಹಾರವನ್ನು ನೀಡಲಾಗುತ್ತದೆ. ಹಾಗೆಯೇ ವೃತ್ತದಲ್ಲಿ ಬರುವ ಆಸ್ತಿಗಳಿಗೆ 1500 ರೂಪಾಯಿಗಳ ಪರಿಹಾರವನ್ನು ಈಗಾಗಲೇ ನೀಡಲಾಗಿದೆ. ಅಂತಹ ಫಲಾನುಭವಿಗಳು ಮುಂದಿನ ಸೋಮವಾರದೊಳಗೆ ತಮ್ಮ ತಮ್ಮ ಮನೆಗಳನ್ನು ತೆರವುಗೊಳಿಸಿ ರಸ್ತೆ ಅಗಲೀಕರಣಕ್ಕೆ ಅವಕಾಶ ಕಲ್ಪಿಸಿಕೊಡುವಂತೆ ಮನವಿ ಮಾಡಲಾಯಿತು. ತಕರಾರು ಇರುವ ಒಂದೆರಡು ಆಸ್ತಿಗಳನ್ನು ಬಿಟ್ಟು ಉಳಿದ ಎಲ್ಲ ಆಸ್ತಿಗಳನ್ನು ರಸ್ತೆ ಅಗಲೀಕರಣಕ್ಕೆ ಬಿಟ್ಟುಕೊಡುವಂತೆ ಫಲಾನುಭವಿಗಳಿಗೆ ತಾಲೂಕು ಬಗರುಕುಂ ಸಾಗುವಳಿ ಸಮಿತಿಯ ಸದಸ್ಯರಾದ ಚಿನ್ನರಾಜುರವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೊಕ್ಕರೆ ಹೊಸಳ್ಳಿಯ ಶೀಲಾವತಿ, ರಾಜೇಶ್, ಸಿದ್ದರಾಜು, ಸತೀಶ್, ದೊಡ್ಡೇಗೌಡ, ಪುಷ್ಪ, ಮಹದೇವಮ್ಮ, ಶಿವಕುಮಾರ್, ಮಂಗಳ, ಶೈಲಜಾ, ಇಂದ್ರಮ್ಮ, ನೇರಳೆ ದೊಡ್ಡೆಯ ಶಿವರಾಜು ಒಳಗೊಂಡಂತೆ ಪಿಡಿಒ ಖಾದರ್ ಖಾನ್, ಕಾರ್ಯದರ್ಶಿ ಪ್ರದೀಪ್, ಡಾಟಾ ಎಂಟ್ರಿ ಆಪರೇಟರ್ಗಳಾದ ಎಕೆ ಸರಸ್ವತಿ, ಯಶಸ್ವಿನಿ, ಕಾಯಕ ಬಂಧು ಸುದೀಪ್, ಸುನೀಲ್ ಕುಮಾರ್ ಸೇರಿದಂತೆ ಎಲ್ಲ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ನಿಮ್ ತಾಯಿ ಕೊಟ್ಟು ನಿಮ್ಗೆ ಬರ್ತದೀರಾ?
ಬರಲ್ಲ, ಯಾಕೆಂದ್ರೆ ಅವ್ರ ಮನೆಯವ್ರು
ನೀವು ಎಷ್ಟು ಜನ ಮಕ್ಕಳು?
ಒಬ್ಳೆ.
ಮೂರು ಜನ, ಇಬ್ರು ಹೆಣ್ಮಕ್ಳು.
ಇಬ್ರು ಹೆಣ್ಮಕ್ಳು, ಇವರು ಮೂರು ಜನ.
ಈಗ ನಿಮ್ ತಾಯಿ ಇದ್ದಾರೆ. ಟೋಟಲಿ ಖಾಲಿ ಜಾಗ 31.5 ಅಡಿ. ಇದು ಅದೇ ಮನೆ ಶೀಟ್, ಮನೆ ಪಕ್ಕದ ಖಾಲಿ ಜಾಗ ಎರಡು ಸೇರಿ ಹೇಳ್ತಾ ಇರೋದು. ಒಂದೇ ಒಂದೇ ರಿಜಿಸ್ಟರ್ ಇರೋದಿಲ್ಲ. ಹಾಗಾಗಿ 31.5 ಅಡಿ. ಮತ್ತೆ ಎರಡು ಕಡೆಗೂ, ಸಾತ್ನೂರ್ ಕಡೆಗೂ 13 ಅಡಿ, ಮತ್ತೆ ಕೋಡಿಹಳ್ಳಿ ಕಡೆಗೂ 13 ಅಡಿ. ಈಗ ಸೈಡ್ ಸೈಡ್ ಇಲ್ಲ, ಮಾಡಿಲ್ಲ.
ಇಲ್ಲ, ಮಾಡಿಲ್ಲ. ಮಾದೇವ ಮಾಡ್ಬೇಕಂತ.
ಮಾಡಿಲ್ಲ.
ಇಲ್ಲ, ಇದು
ಏನೇ ಯಾಕೆ? ಕೂತ್ಕೊಳ್ಳ.
ಮಾದೇವ ಮಾಡ್ಬೇಕಣ.
ಮಾದೇವ ಮಾಡಿಕ್ಕಿಲ್ವೇನಾ? ಆಯ್ತು, ಹೇಳ್ತಾ ಇದ್ದೀನಿ ಇರೋ.
ಇದು ಏನಾಗೈತೆ?
ನನಗೆ ಹೇಳಿದ್ರು ಆಯ್ತು, ಅದೇ ಹೇಳು ನಿಧಾನಕ್ಕೆ.
ಏನಾಗೈತೆ ಅಂತ ಹೇಳ್ತೀನಿ ಕೇಳಿ, ಹೇಳ್ತೀನಿ
ಏನಾಗೋಯ್ತು ಇವಾಗ ನಿನ್ಗೆ? ನಾನ್ ಕೇಳ್ದೆ ಸುಮ್ನಿರು ಅಂತ.
ನಾಗೇಶ.
ನಿಧಾನ ಕೇಳ್ದೆ ಕೇಳ್ದೆ.
ನಾನು ಕಟ್ಟಿರೋದು ಮನೆ ನಾನು ಹೇಳ್ತೀನಿ, ನೀನ್ ಯಾಕೆ ಬಂದಿದ್ಯಲ್ಲ?
ನೀವೇ ಮಾತಾಡ್ಬಾರ್ದು ಇಲ್ಲಿ.
ಕುಮಾರ, ಕುಮಾರ.
ನನಗೆ ತಾನೆ, ನಿನಗೆ ತಾನೆ. ನಾನು
ನಾನು ಇರು ಅಂತ ಹೇಳಿಲ್ಲ, ಹೌದೇನಾ? ನೀನ್ ಆರಾಮಾಗಿ ಇರು ಅಂತ ಹೇಳ್ದೆ.
ಇಲ್ಲ ಇಲ್ಲ, ನಾನು ಅವ್ರದಲ್ಲ, ನಾನು ಹೇಳ್ತೀನಿ ಇರೋ ಇರೋ ಸುಮ್ನೆ ನೀನ್ ಯಾಕೆ?
ನಿಂತು ಅಂತ ಹೇಳ್ದೆ ತಾನೆ. ಮಾತಾಡಿ ಇವಾಗ, ಮಾತಾಡಿ ಇವಾಗ. ಆಯ್ತು.
ಅವ್ನು ನನಗೆ ಹೇಳಿರೋದು.
ಏ, ಅದು ಅವ್ರ ಜಾಗ
ಕೇಳ್ಕೋಬೇಕು.
ನಾನು ಮನೆ ಕಟ್ಟಿರ್ತಾನ ಅಲ್ಲೇ.
ಆಯ್ತು ಇರೋ ಕುಮಾರ.
ಅದಕ್ಕೆ ಹೇಳಿದ್ದು ನನಗೆ ನಾನು ಮಾಡ್ತಿರೋದು ಅಂತ ಹೇಳ್ತಾ ಇದ್ದೀನಿ.
ಗೋಡನ್ ಕಟ್ಕೊಳ್ಳಿ
ನಾನು ಹೇಳ್ತಾ ಇದ್ದೀನಲ್ಲ, ಯಾವ ಮನೆ ನಾನು ಮನೆ ನಮ್ಮ ಮಾತಾಡ್ಕೊತೀನಿ ಹಿಂಗೆ ಅಂದ್ರ ಮಾರಾಯ.
ಸುಮ್ನಿರು ಅಂತ.
ಓನ್ಲಿ ಅವನ ಹೆಸರು ಅವ್ರು ಸಪ್ರೇಟ್.
ಮತ್ತೆ ನೀರು ಈಗ ನಾವು ಮಾತಾಡ್ಕೋದು.
ಕುಮಾರಣ್ಣ, ನಾನು ಹೇಳ್ದೆ ಕೇಳ್ಕೊ ಕುಮಾರಣ್ಣ. ಅವ್ರೇನೋ ನಮ್ಮ ಅಣ್ಣ ತಮ್ಮಂದಿರು ನಾವೇನೋ ಮಾತಾಡ್ಕೋತೀವಿ, ನೀವೇನ್ ಮಾತಾಡಿ ಅಂತ ನಾನು ಹೇಳುದು ಅಷ್ಟೇ.
ನಾನು ಹೇಳ್ತಾ ಕಟ್ಟಿದ್ ನಾನು ಕಟ್ಕೊಂಡು ಸ್ವಲ್ಪ ಇದು
ಆಯ್ತು ಹೇಳು ಇವಾಗ.
ಇಲ್ಲಿ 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 ಮಾತಾಡ್ಬೇಕೀಗ.
ಆಯ್ತು ಹೇಳು ಇವಾಗ.
ಯಾರು ಕಟ್ಟಿದ್ರು, ನೀವು ಕಟ್ಟಿದ್ರು ಅಂತ ಯಾವ ಅವ್ರು ಬಂದಿರೋದು ಅವ್ರ ಹೆಸರು.
ನಾನು ಈಗ ಅದು ಬಿಡೋ, ನಾನು ಹೇಳ್ತಾ ಇದ್ದೇನೆ ಸರ್, ಅದು ಇಬ್ರಿಗೂ ಸಮ.
ಒಂದೇ ಹೆಸರು ಮಾಡ್ಕೊ ಕಟ್ತೀರ ಮತ್ತೆ.
ಇಲ್ಲಿ ಇಲ್ಲಿ ಮಾತಾಡ್ರಪ್ಪ ಇಬ್ರು.
ಈಗ ಸರ್, ಅದು ಇಬ್ರಿಗೂ ಸಂಪ್ಲೀಟ್, ಇಬ್ರಿಗೂ ಸಮ. 31 ಅಡಿಯಲ್ಲಿ ಇಬ್ರಿಗೂ ಡಿವೈಡ್ ಮಾಡಿ ಮನೆ.
ಇಲ್ಲ ಸರ್, ಇಲ್ಲ. ಇದು ಮನೆಯಿಂದ ಮನೆ ಅಳತೆ ಮಾಡಿ, ಮನೆಯಿಂದ ಅಲ್ಲಿ ಜಾಗ ಇದೆ. ಏನು ಹಳೇದು ಕೋಣೆ ಸಿಮೆಂಟ್ ಹಾಕಿಲ್ಲ, ಹಂಗೆ ಇದೆ. ಅದು ಸೆಂಟ್ರ್ ಮಾಡಿ ಬಾಗಿಲು 12.5 ಅಡಿ ಏನೋ ಬರುತ್ತೆ ಮನೆ.
ಸರ್, ಏನಾಗೈತೆ ಹೇಳ್ಬಿಡ್ತೀನಿ ಸರ್.
ಸಪರೇಟ್ ಒಂದಡಿ ಒಂದಡಿ.
ಇದು ನಿಂಗ್ಶೆಟ್ಟಿ ಅನ್ನೋರ್ದು ಒಂದೇ ಡಿಮ್ಯಾಂಡ್ ರಿಜಿಸ್ಟರ್ ಇದೆ ಸರ್, ಒಂದೇ ಖಾತೆಲ್ಲ ಐತೆ.
ಖಾತೆ ಇರೋದು ಒಂದು
ಈಗ ಅವರು ಡಿವೈಡ್ ಕೇಳ್ತಾ ಇದ್ದಾರೆ. ಖಾತೆ ಒಂದೇ ಆಗಿರೋದ್ರಿಂದ ಇವರು ಬಲಗಡೆ ಇರೋರು ಮತ್ತೆ ಇವರು ಒಂದೇ ಸಾರಿ ಬಂದು ಅಲ್ಲಿ ತೋರ್ಸಿದ್ರೆ ಡಿವೈಡ್ ಮಾಡ್ಕೊಡ್ಬೋದು. ಅದನ್ನ ಮತ್ತೆ ಡಿಮ್ಯಾಂಡ್ ರಿಜಿಸ್ಟರ್ ಅಲ್ಲಿ ಡಬಲ್ ಮಾಡ್ಕೊಡ್ಬೋದು.
ಯಾರು ಬಂದು ತೋರ್ಸ್ಬೇಕು?
ಆ ಖಾಲಿ ಜಾಗದವ್ರು ಏನ್ ನಿಮ್ದು ಶೀಟ್
ಮಾದೇವನ್ ತೋರ್ಸ್ಬೇಕು.
ಈಗ ಇವ್ ಖಾಲಿ
ಮನೆನೇ ಖಾಲಿ ಜಾಗದವ್ರು
ನಮ್ ಖಾಲಿ ಜಾಗ
ಖಾಲಿ ಜಾಗ ಅದು.
ಶೀಟ್ ಅವ್ರು ಬೇಕು.
ಹಾ ಹಾ
ಸೀಟ್ ಬೇಕು.
ಯಾಕೆಂದ್ರೆ ಇವ್ರು ಖಾಲಿ
ಇದಾರಾ?
ಇಲ್ಲ ಇಲ್ಲ, ಬರ್ತಾನ ಅವನು, ಬರ್ತಾನೆ.
ಜಾಗದವ್ರು ಅಲ್ಲಿ ತನಕ
ಬರ್ತಾನೆ.
ಬರಕ್ಕೆ ಬರ್ತಾನೆ, ಬೆಂಗಳೂರಲ್ಲಿ ಇದ್ದಾನ ಅವನು. ನನಗೆ ಹೇಳಿರೋದು ಅವನು.
ಅಲ್ಲ, ಈಗ ಖಾತೆ ಇವರನೇ ಬದಲಾವಣೆ ಮಾಡಕ್ಕಾಗಲ್ಲ.
ಇಲ್ಲ, ಈಗ
ಹೌದು.
ಹೌದು, ಈಗ ನಾವು ಬದಲಾವಣೆ ಮಾಡ.
ಎಷ್ಟಿಂದ ದುಡ್ಡು ಬರ್ತದೆ ಅವ್ರಿಗೆ?
ರಿಜಿಸ್ಟರ್ ಆದ್ಮೇಲೆ ಒಂದು ವಾರದಲ್ಲಿ.
ಒಂದು ವಾರದಲ್ಲಿ ದುಡ್ಡು ಬರ್ತದೆ. ಬಟ್ ಈಗ MP ಅವರು ಏನೋ ನೀವು ಲೇಟ್ ಮಾಡ್ತಾ ಇದ್ರಿ ಕೆಲಸ ಅಂತ ಹೇಳ್ತಾ ಇದ್ದಾರೆ. ಈಗ ಆ ಕಾರಣಕ್ಕೆ ಸೋಮವಾರ ದಿನ ನಾವು ಕೆಲಸ ಶುರು ಮಾಡ್ತೀವಿ. ರಿಜಿಸ್ಟ್ರೇಷನ್ ಮುಗಿರ್ತದೆ, ದುಡ್ಡುಗಳು ಅವ್ರ ಬರ್ತದೆ. ಯಾರೋ ಒಬ್ರು ಇಬ್ರು ಬೇಡವೇ ಬೇಡ ಅಂತಂದ್ರೆ ನಾವು ಬಿಟ್ಬಿಟ್ಟಾದ್ರೂ ನಾವು ಕೆಲಸ ಅಂತೂ ಶುರು ಮಾಡಲೇಬೇಕು.
ಈಗ ಉಳಿದ 27 ಜನಕ್ಕೂ ಬಂದ್ಬಿಡ್ಲಿ, ಆಮೇಲೆ ಒಂದೇ ಸಲ ಸ್ಟಾರ್ಟ್ ಮಾಡೋದು ಬಿಡಿ ಸರ್.
59 ಜನ ಈ 27 ಜನದ್ದು ರಿಜಿಸ್ಟರ್ ಆದ್ಮೇಲೆ ರಿಜಿಸ್ಟ್ರೇಷನ್ ಆದ್ಮೇಲೆ
ಆಮೇಲೆ ಸ್ಟಾರ್ಟ್ ಮಾಡೋದು ರಿಜಿಸ್ಟ್ರೇಷನ್.
27 ಆಗಲ್ವಲ್ಲ, ಆ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್, ಕೇಸ್ ಪ್ರಾಬ್ಲಮ್ ಅವಾಗ ಬಿಟ್ಟು.
ಅದ್ರಲ್ಲಿ ಎರಡೋ ಮೂರೋ ಪ್ರಾಬ್ಲಮ್ ಆಯ್ತದೆ, ಸಾಲ್ವ್ ಮಾಡ್ಕೊಂತೀವಿ. ಒಂದು ಎರಡು ಇರ್ತವೆ ಬಿಡಿ, ಒಂದು ಎರಡು ಇರ್ತವೆ.
ಅವೇನಿಲ್ಲ, ಲೆಕ್ಕಕ್ಕಿಲ್ಲ ಅವೆಲ್ಲ.
ನೀವು ರಿಜಿಸ್ಟ್ರೇಷನ್ ಮುಗಿಸಿ ಸೋಮವಾರ ಈಗ ಕಾಂಟ್ರಾಕ್ಟರ್ ಬರಕ್ ಹೇಳಿದ್ದಾರೆ. ಅವರು ಬಂದು ಇವಾಗ ಸೋಮವಾರದಿಂದ ಮಾರ್ಕಿಂಗ್ ಏನೇನು ಆಗಿದ್ದಾವೆ ಅವ್ರದೆಲ್ಲರೂ. ಇರೋ ಮಾರಾಯ, ವೀರಾಯ, ನಾ ಮಾತ್ರ ನಿಮ್ಮಿಬ್ರು ಅಲ್ಲಿ ಇಲ್ಲ, ನೀವೇ ಅಡ್ರೆಸ್ ಮಾಡ್ಬೇಕು.
ಸೋಮವಾರ ದಿನ ಕೆಲಸ ಶುರು ಮಾಡಲಿಕ್ಕೆ ಈಗ ಆಷಾಢ ಅಂತ ಒಂದು ಸ್ವಲ್ಪ ದಿನ ನಾವು ತಳ್ಳಿದ್ದಾಯ್ತು. ಆಷಾಢದಲ್ಲಿ ಮನೆ ಶಿಫ್ಟ್ ಮಾಡ್ಕೊಳ್ಳೋದು ಅದು ಇದೆಲ್ಲ ನಮ್ಗೆ ಕಷ್ಟ ಇಷ್ಟ ಅಂತ ಅಂದ್ರಂತೆ. ಆದ್ರೂ ನಾವು ಬಿಡಲಿಲ್ಲ. ಚಿಕ್ಕಗೊಂದು ದುಡ್ಡಿಂದಲೂ ಕೃಷ್ಣ ದುಡ್ಡಿಂದಲೂ ಇಲ್ಲ, ಅದೆಲ್ಲ ಟೈಮ್ ಆಗೋದಿಲ್ಲ, ಟೈಮ್ ಆಗಿದೆ, ನೀವು ಸುಮ್ಮನೆ ಮಾಡ್ರಿ ಅಂತ ಹೇಳಿ ಮಾಡಿಸಿದ್ದೆ. ಸೊ ಈಗ ನಮ್ಮದು ಆಷಾಢದ ಮುಗಿದಿದೆ, ಶ್ರಾವಣ ಮಾಸನೂ ಬಂದಿದೆ, ಒಳ್ಳೆ ಟೈಮ್ ಬಂದಿದ್ದಾವೆ, ರಿಜಿಸ್ಟ್ರೇಷನ್ ಆಗಿದೆ, ದುಡ್ಡು ಬಂದಿದೆ. ಸೊ ಇನ್ಯಾರು ರಿಜಿಸ್ಟ್ರೇಷನ್ ಇವಾಗ 27 ಜನದಲ್ಲಿ ಇನ್ನೊಂದು 23 ಜನ, 24 ಜನದ ಆಗುತ್ತೆ. ಶುಕ್ರವಾರ ದಯವಿಟ್ಟು ಮುಗಿಸ್ಕೊಳ್ಳಿ, ಆಮೇಲೆ ತಿರುಗು ತಿರುಗು ತೊಂದರೆ ಆಗೋದು ಬೇಡ. ರಿಜಿಸ್ಟ್ರೇಷನ್ ಆದಮೇಲೆ ನಿಮ್ಗೆ ದುಡ್ಡಂತೂ ಬರ್ತದೆ ಆಟೋಮೆಟಿಕ್. ನಿಮಗೆ ಎಷ್ಟು ದುಡ್ಡು ಅಂತ ಹೇಳ್ಬಿಡ್ತಾ ಇಲ್ಲ. ಎಷ್ಟೋ ಬರೋ ರಿಜಿಸ್ಟರ್ ಮಾಡ್ಕೊಂಡು ಎಷ್ಟೋ ದುಡ್ಡು ಕೊಟ್ಟರು, ಕಡಿಮೆ ಕೊಟ್ಟರು, ಜಾಸ್ತಿ ಕೊಟ್ಟರು ಪ್ರಶ್ನೆ ಇಲ್ಲ. ಬರೋ ದುಡ್ಡು ಇಷ್ಟೇ ಅಂತ ಹೇಳ್ಬಿಡ್ತಾ ಇರೋದ್ರಿಂದ ಎಲ್ಲ ದಯವಿಟ್ಟು ಹೋಗಿ ಇನ್ನು ಉಳ್ಕೊಂಡಿರೋರು 27 ಜನನು, 23 ಜನನು ತಗೊಂಡೋಗಿ ಗುರುವಾರ ಶುಕ್ರವಾರ ರಿಜಿಸ್ಟ್ರೇಷನ್ ಮುಗಿಸ್ಕೊಳ್ಳಿ. ನೀವು ಕೋಆರ್ಡಿನೇಟ್ ಮಾಡಬೇಕು, ಲೇಟ್ ಮಾಡಬೇಕು. ನಾವು ಸೋಮವಾರ ದಿನ ಕಾಂಟ್ರಾಕ್ಟರ್ಗೆ ಹೇಳ್ಬಿಟ್ಟು ಕೆಲಸನ ಶುರು ಮಾಡ್ತೀವಿ.
ಈಗ ಮುಂದೆ ಮಳೆಗಾಲ ಬರುತ್ತೆ, ರೈತರು ತೊಂದರೆ ಆಗುತ್ತೆ. ಈಗ ಜನವರಿ ಸ್ವಲ್ಪ ಜನವರಿ ಫೆಬ್ರವರಿ ಬೇಸಿಗೆ ವೇಟ್ ಮಾಡಿ. ಆಮೇಲೆ ಮುಂದೆ ಹಬ್ಬಗಳು ಬರುತ್ತೆ, ಎಲ್ಲ ಹಬ್ಬಗಳು ಬರುತ್ತೆ, ರೈತರುಗಳಿಗೆ ತೊಂದರೆ ಆಗುತ್ತೆ.
ದುಡ್ಡು ಬರುತ್ತೆ.
ಆಮೇಲೆ ಮಳೆಗಾಲ.
ಆಯ್ತು.